Welcome to recipe with Kaveri vlogs. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಅವಲಕ್ಕಿ ಮಾಡೋಣ, ಒಗ್ಗರಣೆ ಅವಲಕ್ಕಿ ಮಾಡೋಣ ಬರ್ರಿ. ಅದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಒಂದು ಈರುಳ್ಳಿ ಹೆಚ್ಚಿನ್ರಿ, ಕರಿಬೇವು, ಎರಡು ಮೆಣಸಿನ್ಕಾಯಿ, ಒಂದು ಟಮಾಟೆ ತೊಗೊಂಡೀನಿ, ಶೇಂಗಾದ ಕಾಳು ತೊಗೊಂಡೀನಿ. ಈಗ ಏನು ಮಾಡಕತ್ತೀನಿ ಅಂದ್ರೆ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಹಾಕೀನಿ ರೀ ಒಂದೊಂದು ಸ್ಪೂನು. ನಂತರ ಏನು ಇವು ಶೇಂಗಾ ತೊಗೊಂಡಿರ್ತೀವಲ್ಲ ಅವನ್ನ ಹಾಕ್ಬೇಕು ರೀ. ಮತ್ತು ನೆಕ್ಸ್ಟ್ ಅವನ್ನ ಹಾಕಿದಾದ್ಮೇಲೆ ಹೆಚ್ಚಿದ ಈರುಳ್ಳಿ, ಒಂದಿಷ್ಟು ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ ಹೆಚ್ಚಿದ್ದೆ ಅವನ್ನ ಹಾಕ್ಬೇಕು ನೋಡಿರಿ. ಎಲ್ಲವನ್ನು ಹಾಕಿ ಕೈ ಆಡಿಸ್ಬೇಕು. ಮತ್ತು ಒಂದು ಟಮಾಟೆ ಹಣ್ಣು ಹೆಚ್ಚಿಟ್ಟಿದ್ದೆ ಅವನ್ನು ಹಾಕೀನಿ ನೋಡಿರಿ. 1 ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿರಿ, ಕೈ ಆಡಿಸ್ರಿ ಎಲ್ಲವನ್ನು. 1 ಟೀ ಸ್ಪೂನ್ ಮಸಾಲೆ ಪುಡಿ ಹಾಕಿ. ಕೈ ಆಡಿಸಿದ ಮೇಲೆ ಅದರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಮತ್ತು ಅದು ಕುಳಿ ಹಾಕಿರ್ತೀವಲ್ಲ ಟಮಾಟೆ ಹಣ್ಣು, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ರಿ. ಮತ್ತು ಕೈ ಆಡಿಸ್ರಿ, ಎಲ್ಲ ಮಿಕ್ಸ್ ಆಗುತ್ತೆ. ಒಂದು ಸ್ವಲ್ಪ ಕುದಿಯಕ್ಕೆ ಬಿಟ್ಟು ತೆಗೀರಿ. ಇಲ್ಲಿ ಈ ಕಡೆ ಏನು ಮಾಡೋಣ, ಅವಲಕ್ಕಿ ಸ್ವಚ್ಛ ಮಾಡ್ಕೊಳ್ಳೋಣ. ಸಾಣಿಗೆ ಇಟ್ಕೊಂಡು ಸ್ವಚ್ಛ ಮಾಡ್ಕೊಳ್ಳೋಣ ನೋಡಿರಿ. ಈ ಥರ ಸಾಣಿಗೆ ಹಿಡಿದ್ರೆ ಅದರಿಂದ ಏನಾರ ಕಡ್ಡಿ ಕಸರು ಇದ್ದದ್ದೆಲ್ಲ ಕ್ಲೀನ್ ಆಕತ್ತೆ. ಈಗೇನು ಮಾಡೋಣ, ಅದಕ್ಕೆ ಸ್ವಚ್ಛ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವಲಕ್ಕಿನ, ಅದಕ್ಕೆ ಒಂದು ಸ್ವಲ್ಪ, ಸ್ವಲ್ಪ ಅಲ್ಲ ಭಾಳಷ್ಟು ನೀರು ಹಾಕಿ ತೊಳಿಬೇಕು ರೀ. ತೊಳೆದು ಈ ಥರ ಒಗ್ಗರಣೆ ಮಾಡಿರ್ತೀವಲ್ಲ ಅದಕ್ಕೆ ಹಾಕಿ ಕಲಸ್ಬೇಕು ನೋಡಿರಿ. ಕಲಸಿದಾದಮೇಲೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿರಿ, ಸ್ವಲ್ಪ ಅಂದ್ರೆ ಟೇಸ್ಟ್ ಆಗ್ತೈತಿ, ಕೈಗೆ ಎಣ್ಣೆ ಏನೂ ಹತ್ತಂಗಿಲ್ಲ.
ಮ್ಯಾಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿಬಿಟ್ರೆ ಒಗ್ಗರಣೆ ಅವಲಕ್ಕಿ ರೆಡಿ ಆಕ್ಕವು ನೋಡಿರಿ. ರುಚಿ ರುಚಿಯಾದ ಒಗ್ಗರಣೆ ಅವಲಕ್ಕಿ ರೆಡಿ. ಅದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ ಹಾಕಿಬಿಟ್ರೆ ಇನ್ನೂ ರುಚಿಯಾಗಿರ್ತೈತೆ.